Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಹದಿಮೂರನೇ ತಾರೀಕು ನಮಗೆ ಪೌರ್ಣಮಿ ಮುಗಿದ ಮಾರನೇ ದಿನ ಪಾಡ್ಯಮಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ವಿಶೇಷವಾಗಿರುತ್ತೆ, ಅದ್ಭುತವಾಗಿರುತ್ತೆ. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಭಾನುವಾರದ ದಿನ ನಮಗೆ ಈ ಪಾಡ್ಯಮಿ ಬಂದಿದೆ ಅಂದರೆ ತುಂಬ ಅನುಕೂಲವಾಗಿರುವಂಥ ಪರಿಹಾರಗಳನ್ನು ಮಾಡಿಕೊಳ್ಬಹುದು ಸ್ನೇಹಿತರೆ. ತುಂಬ ಈಸಿಯಾಗಿ ಕೂಡ ಇರುತ್ತೆ. ಕೆಲವೊಬ್ಬರಿಗೆ ಸಮಸ್ಯೆಗಳು ಇದ್ದಾಗ ಪರಿಹಾರಗಳನ್ನು ಮಾಡ್ಕೊಂಡಿರ್ತಾರೆ, ಆದರೆ ಏನೋ ಒಂದು ಅಡೆತಡೆ ಆಗಬಹುದು. ಆಗ ನಾವು ನಂಬಿಕೆನೇ ಕಳ್ಕೊಂಡ್ಬಿಡ್ತೀವಿ, ಆಗೋದಿಲ್ಲ, ಇದೆಲ್ಲವೂ ಕೂಡ ಸುಮ್ಮನೆ ಅಂತಂದ್ಬಿಟ್ಟು. ಆದರೆ ಈ ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವ ವೀಳ್ಯದೆಲೆಯ ಪರಿಹಾರವನ್ನು ಮಾಡಿಕೊಂಡಾಗ ಅತೀತ ಶಕ್ತಿಗಳನ್ನು ಹೊಂದಿರುತ್ತೆ ಸ್ನೇಹಿತರೆ. ವೀಳ್ಯದೆಲೆ ಅಂದರೆ ಮಂಗಳಕರವಾದ ವಸ್ತುಗಳಲ್ಲಿ ನಾವು ಇದನ್ನು ಪ್ರಾಧಾನ್ಯವಾಗಿ ಅಡಿಕೆ ಹಾಗೂ ವೀಳ್ಯದೆಲೆಯನ್ನು ಬಳಸ್ತೀವಿ. ವೀಳ್ಯದೆಲೆಯ ಪರಿಹಾರ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಾಲಗಳಿದ್ದರೂ ತೀರಿಸುವಂಥದ್ದು, ನಮಗಿರುವ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ಸುಖಕರವಾದ ಜೀವನವನ್ನು ನಡೆಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದರಲ್ಲಿ ಹಾಕುವ ಕೆಲವೊಂದು ವಸ್ತುಗಳು ಕೂಡ ಅಷ್ಟೇ ಪ್ರಾಧಾನ್ಯವಾಗಿರುತ್ತೆ. ಹಣಕಾಸಿನ ಸಮಸ್ಯೆ ಅಂದಾಗ ಮೊದಲು ನಾವು ಇದನ್ನು ಕೂಡ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ನಾವು ಒಂದು ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಸಾಕಷ್ಟು ಸಾಲ ಮಾಡ್ಕೊಂಡು ಬಿಟ್ಟಿರ್ತೀವಿ. ಆಗ ಯಾವ ಥರ ತೀರಿಸ್ಬೇಕು ಅಂತ ಗೊತ್ತಿರೋದಿಲ್ಲ. ಸಾಲದ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನೀವು ಕೆಲವೊಂದು ತುಂಬ ರೇ ಈಸಿಯಾದಂಥ ರೆಮಿಡಿಗಳನ್ನು ನಾನು ತಿಳಿಸಿದ್ದೆ ಸ್ನೇಹಿತರೆ. ಅದನ್ನು ನೀವು ಫಾಲೋ ಮಾಡಬಹುದು. ಮಂಗಳವಾರದ ದಿನ ಯಾರಿಗೆ ತುಂಬಾ ಸಾಲ ಇರುತ್ತೆ ನೋಡಿ, ಅವರು ಆಂಜನೇಯ ಸ್ವಾಮಿಗೆ, ಏಕೆಂದರೆ ಒಂದು ಕೆಲಸಕ್ಕಾಗಿ ಹಾಗೂ ಸಾಲಗಳಿಗಾಗಿ ಮಾಡಿಕೊಳ್ಳುವ ಪರಿಹಾರ, ಮಲ್ಲಿಗೆ ಎಣ್ಣೆಯ ದೀಪಾರಾಧನೆ ಮಾಡಿ ಅದರಲ್ಲಿ ಎರಡು ಲವಂಗಗಳನ್ನು ಹಾಕಿ ಅಂತಂದ್ಬಿಟ್ಟು. ಮತ್ತೊಂದು ಪರಿಹಾರ, ಭಾನುವಾರ ಈ ದಿನ ಸಂಜೆ ಸರಿಯಾಗಿ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ಯಾರಿಗೆ ಸಾಲಗಳು ಜಾಸ್ತಿ ಇರುತ್ತೆ ನೋಡಿ ಅವರು ಸ್ನೇಹಿತರೆ, ಒಂದು ಪ್ಲೇಟು ಅಥವಾ ಒಂದು ಮಣ್ಣಿನ ಒಂದು ಚಿಕ್ಕದಾಗಿ ದೀಪನೋ ಏನು ನಿಮಗೆ ಅವೈಲೇಬಲ್ ಇರುತ್ತೋ ಅದನ್ನು ತಗೊಳ್ಬಹುದು. ಈ ಥರನೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಅದರಲ್ಲಿ ಶುದ್ಧವಾದಂಥ ನಾವು ಅಕ್ಕಿ ಅಡುಗೆಗೆ ಬಳಸ್ತೀವಲ್ವ, ಆ ಅಕ್ಕಿಯನ್ನು ಸ್ವಲ್ಪ ಹಾಕಬೇಕು. ಲವಂಗಗಳು ಹಾಗೂ ಏಲಕ್ಕಿ ಮೂರು ಮೂರು ಅಥವಾ ಐದೈದು ತಗೊಳ್ಳಿ. ಇಷ್ಟನ್ನು ತಗೊಂಡಿದ್ದೆ. ಸ್ವಲ್ಪ ಅರಿಶಿಣವನ್ನು ತಗೊಳ್ಬೇಕು. ಇಷ್ಟನ್ನು ಹಾಕಿ ಪಚ್ಚ ಕರ್ಪೂರದ ಜೊತೆ ನೀವು ಸುಡಬೇಕಾಗುತ್ತೆ. ಇದನ್ನು ಪ್ಲೇಟಲ್ಲಿ ಹಾಕಿರ್ತೀರಲ್ವ, ಸುಡಬೇಕು. ಮನೆಯಲ್ಲೇ ಸುಡಿ, ಹಾಲಲ್ಲಿ ಈ ಥರ ಸುಟ್ಟು ಅದು ಫುಲ್ಲು ಬೂದಿ ಆಗಿಬಿಡಬೇಕು. ಅದಾದ ಆಗುವಾಗ ನೀವು ಕೇಳ್ಕೊಳ್ಬೇಕು, ಇರುವ ಸಮಸ್ಯೆಗಳನ್ನು ಸಾಲಗಳನ್ನು ತೀರಿಸೋದಕ್ಕೆ ನೀನು ಮಾರ್ಗ ತೋರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಈ ಪರಿಹಾರವನ್ನು ಮಾಡಿಕೊಂಡು ಮತ್ತೆ ಅದು ಇದಾಗಿರುತ್ತಲ್ವ, ಸುಟ್ಟೋಗಿರುತ್ತೆ, ಅದನ್ನು ನೀವು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕು. ಭಾನುವಾರ ಮಾತ್ರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಮಾಡ್ಕೊಳ್ಬೇಕಾದಂಥ ಒಂದು ಪರಿಹಾರನ ತಿಳಿಸಿದ್ದೀನಿ, ಮಾಡ್ಕೊಳ್ಳಿ ಈ ಪರಿಹಾರವನ್ನು. ಮತ್ತು ಇನ್ನೊಂದು ಪರಿಹಾರ ಸ್ನೇಹಿತರೆ, ಇದನ್ನು ತುಂಬ ಚೆನ್ನಾಗಿ ನಮಗೆ ಏನು ಸಾಲಗಳಿರುತ್ತೆ, ಮನೆಯಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ, ಅವುಗಳನ್ನು ನಾವು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬಹುದು. ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ ಸ್ನೇಹಿತರೆ. ಆ ವೀಳ್ಯದೆಲೆಯಲ್ಲಿ ನೀವು ನಿಮ್ಮ ಮನೆಯಲ್ಲಿ ಸಿಂಧೂರ ಏನಾದರೂ ಇದ್ದರೆ ಸಿಂಧೂರವನ್ನು ಎಲ್ಲರೂ ಇಟ್ಕೊಂಡೇ ಇರ್ತೀರ. ಅಕಸ್ಮಾತು ಇಲ್ಲ ಅಂದರೆ ಮಾತ್ರ ಕುಂಕುಮವನ್ನು ಒಂದು ಸ್ಪೂನಷ್ಟು ತಗೊಳ್ಳಿ. ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಬೇಕು ಈ ಪರಿಹಾರಕ್ಕೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಈ ಚಕ್ಕೆ, ಲವಂಗ, ಏಲಕ್ಕಿ, ಬೇ ಲೀಫು ಇದು ಎಲ್ಲವೂ ಕೂಡ ನಾವು ಏನು ಸ್ಪೈಸಸ್ಗೆ ಬಳಸ್ತೀವಿ ನೋಡಿ, ಅದು ಎಲ್ಲವೂ ಕೂಡ ನಮ್ಮ ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ನಮ್ಮ ಲೈಫಲ್ಲಿ ಯಾವ ರೀತಿಯ ಸಮಸ್ಯೆಗಳೇ ಆಗಿರಬಹುದು, ಅವುಗಳನ್ನು ನಿವಾರಣೆ ಮಾಡುವಂಥ ತುಂಬ ದೊಡ್ಡ ಕೆಲಸ ಮಾಡುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಅದಕ್ಕೋಸ್ಕರ ಇವುಗಳನ್ನು ಬಳಸ್ಕೊಳ್ಳುವ ವಿಧಾನವನ್ನು ಮಾತ್ರ ಅರ್ಥ ಮಾಡ್ಕೊಳ್ಳಿ ಸಾಕು. ಮಾಡಿಕೊಂಡಾಗ ನಮಗೆ ಪೂರ್ತಿ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಏಲಕ್ಕಿಗಳು ಅಷ್ಟೇ, ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿಗೆ ನಾವು ದುಡ್ಡು ಕಾಸು ಬೇಕು ಅಂದಾಗ ಅದನ್ನು ಪ್ರಾಧಾನ್ಯವಾಗಿ ಬಳಸ್ತೀವಿ. ಏಲಕ್ಕಿಯನ್ನು ಬಳಸಿದಾಗ ಅದರ ಜೊತೆ ಲವಂಗವನ್ನು ಬಳಸ್ತೀವಿ. ಅದೇ ಥರ ಮೊಗ್ಗಿರಬೇಕು. ಈಗ ನೀವು ತಗೊಳ್ಬೇಕಾಗಿರುವಂಥದ್ದು ವೀಳ್ಯದೆಲೆ, ಸಿಂಧೂರ ಹಾಗೂ ಲವಂಗ ಮೂರು ಮೊಗ್ಗಿರಬೇಕು. ಆ ಥರ ಇರುವಂಥದ್ದನ್ನು ತಗೊಳ್ಳಿ. ತಗೊಂಡ್ಬಿಟ್ಟಿದ್ದೆ ಕ್ಲೀನಾಗಿ ಆ ಆ ಒಂದು ಎಲೆಯಲ್ಲೇ ಹಾಕ್ಬಿಟ್ಟು ಇಟ್ಬಿಟ್ಟು ದೇವಸ್ಥಾನದಲ್ಲಿ, ಅಂದರೆ ನೀವು ಇದನ್ನು ಎಲ್ಲಾದರೂ ಹತ್ತಿರದಲ್ಲೇ ದೇವಸ್ಥಾನಗಳು ಇರುತ್ತಲ್ವ, ಆ ಪ್ರ ಆ ಒಂದು ಪ್ರಾಂಗಣದಲ್ಲಿ ಬಿಟ್ಬಿಟ್ಟು ಬರಬೇಕು ಸ್ನೇಹಿತರೆ. ಆಗ ನಿಮಗೆ ನಿಜವಾಗ್ಲೂ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ನಾವು ಮೊದಲು ಮನೆಯಲ್ಲಿ ಇದನ್ನು ಇಟ್ಟು ಕೇಳ್ಕೊತೀವಿ ದೇವರ ಮನೆಯಲ್ಲಿ, ಒಂದು ಅರ್ಧ ಅವರೋ ಒನ್ ಅವರೋ ಇರಲಿ, ಈ ಥರ ಇದ್ದಾಗ ಕೇಳಿಕೊಂಡು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಇದು ಮಾರ್ಗಗಳು ಅಂತ ನಮಗೆ ಗೊತ್ತಿರುತ್ತೆ. ಆದರೆ ನಾವು ದೇವಸ್ಥಾನಕ್ಕೆ ಹೋಗಬೇಕು, ಇಲ್ಲಿ ಹೋಗ್ಬೇಕಾ ಅಲ್ಲಿ ಹೋಗ್ಬೇಕಾ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ನಾವು ಅಲ್ಲೇ ಸುಮ್ಮನೆ ಆಗಿಬಿಡ್ತೀವಿ. ಆಗ ನಮ್ಮ ಕೆಲಸಗಳು ಸರಿಯಾಗಿ ಸಕ್ಸಸ್ ಕಾಣೋದಿಲ್ಲ ಸ್ನೇಹಿತರೆ. ಮಾಡ್ಕೊಂಡು ನೋಡಿ ನಂಬಿಕೆಯಿಂದ, ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲೆನಲ್ಲಿ ಇಟ್ಟಿರ್ತೀರ, ಕೇಳ್ಕೊಳ್ತೀರ, ಸಂಕಲ್ಪ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಇಡ್ತೀರ, ಮತ್ತೆ ತಗೊಂಡೋಗಿ ಯಾವ ದೇವಸ್ಥಾನ ಆದರೂ ಪರವಾಗಿಲ್ಲ, ಈ ಥರ ದೇವಸ್ಥಾನ ಅಂತ ಏನೂ ಇಲ್ಲ. ನಿಮಗೆ ಹತ್ತಿರದಲ್ಲೇ ದೇವಸ್ಥಾನಗಳು, ಯಾವ ದೇವಸ್ಥಾನ ಸಿಕ್ಕಿದ್ರೂ ಆ ಪ್ರಾಂಗಣದಲ್ಲಿ ಹೋಗಿ ಅದನ್ನು ಬಿಟ್ಬಿಟ್ಟು ನೀವು ವಾಪಸ್ಸು ಬಂದುಬಿಡಿ. ಸ್ವಲ್ಪ ಹೊತ್ತು ನಾವು ಅಲ್ಲೇ ಕೂತ್ಕೊಳ್ತೀವಿ ಅಂದರೆ ನಾವು ಅದನ್ನು ಇಟ್ಟು ನಮ್ಮ ಕಷ್ಟಗಳನ್ನ ಕಳೆಯೋದಕ್ಕೆ ಅಂತಲೇ ಕೇಳ್ಕೊಂಡಿರ್ತೀವಿ. ಅದಕ್ಕೋಸ್ಕರ ಸಮಯವನ್ನು ಅಲ್ಲಿ ವ್ಯರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಟ್ಟುಬಿಟ್ಟಿದ್ದೆ ಸೀದಾ ವಾಪಸ್ಸು ಹಿಂತಿರುಗಿ ನೋಡದೆ ವಾಪಸ್ ಬಂದುಬಿಡಿ ನೋಡಿ. ಆಗ ನಿಮಗೆ ಒಂದು ಸಾರಿ ಎರಡು ಸಾರಿ ಮಾಡಿಕೊಳ್ಳುವಷ್ಟೊತ್ತಿಗೆ ಸ್ವಲ್ಪ ದಾರಿ ಆದರೂ ಕಾಣಿಸುತ್ತೆ. ಕೆಲವೊಬ್ಬರಿಗೆ ಈ ಪರಿಹಾರವನ್ನು ಮಾಡಿಕೊಂಡು ಸುಮಾರು ಒಳ್ಳೆ ರಿಸಲ್ಟನ್ನು ಕಂಡಿದ್ದಾರೆ. ಅದಕ್ಕೋಸ್ಕರ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಿಮಗೆ ಸಾಲಗಳಿದ್ದರೆ, ಸಮಸ್ಯೆಗಳಿದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದನ್ನು ಫಾಲೋ ಮಾಡಿ. ಭಾನುವಾರ ಆಗಿರೋದ್ರಿಂದ ಸುಮಾರು ಜನಕ್ಕೆ ಒಂದು ನಮಗೆ ವಾರದಲ್ಲಿ ಒಂದು ರಜೆ ಸಿಗುವಂಥ ದಿನ ಆಗಿರೋದ್ರಿಂದ ಈ ದಿನವನ್ನು ನಾವು ಸುಮ್ಮನೆ ಸಮಯ ಹಾಗೇ ಒಂದು ವ್ಯರ್ಥ ಮಾಡ್ತಾ ಇರ್ತೀವಿ. ಆದರೆ ಭಾನುವಾರದ ದಿನ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ ಸ್ನೇಹಿತರೆ. ತುಂಬ ಶಕ್ತಿದಾಯಕವಾಗಿ ಕೂಡ ಇರುತ್ತೆ. ನಿಮಗೆ ಈ ದಿನಗಳಲ್ಲಿ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಗೋಧಿಯನ್ನು ದಾನ ಕೊಡಿ ಸ್ನೇಹಿತರೆ. ಯಾರಿಗಾದರೂ ಪರವಾಗಿಲ್ಲ, ನಿರ್ಗತಿಕರಾಗಿರಬೇಕು. ಯಾರಿಗಂದರೆ ಅವ್ರಿಗೆ ಕೊಟ್ಟಾಗ ನಮಗೆ ಅದರ ಪುಣ್ಯ ಫಲ ಕೂಡ ಸಿಗೋದಿಲ್ಲ, ಅವ್ರಿಗೆ ದುಡಿಯೋದಕ್ಕಾಗೋದಿಲ್ಲ, ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ ಅವರು ಅನ್ನುವಂಥ ವ್ಯಕ್ತಿಗಳಿಗೆ ನೀವು ಅದರ ಜೊತೆ ನಿಮ್ಮ ಶಕ್ತಿಯ ಅನುಸಾರ ದುಡ್ಡಿದ್ದರೂ ಕೂಡ ಕೊಡಬಹುದು. ಈ ಥರ ರವಿಯ ವಾರ ನೀವು ಗೋಧಿ ದಾನ ಮಾಡಿದಾಗ ನಿಮ್ಮ ಏನೇ ಜೀವನದಲ್ಲಿ ಗ್ರಹಗತಿಗಳ ಒಂದು ಸಂಚರಣೆಯಲ್ಲಿ ವ್ಯತ್ಯಾಸ ಇದ್ದು ಸಮಸ್ಯೆಗಳಾಗ್ತಾಯಿದ್ರು, ಜಾತಕ ದೋಷ ಇದ್ದರೂ ನಿವಾರಣೆ ಆಗುತ್ತೆ. ಆರೋಗ್ಯದಿಂದ ಇರ್ತೀರ, ತೇಜಸ್ಸಿನಿಂದ ಇರ್ತೀರ. ಯಾಕಂದರೆ ನಮಗೆ ಪ್ರತ್ಯಕ್ಷವಾಗಿ ಕಾಣುವಂಥ ದೇವರು ಅಂದರೆ ಸೂರ್ಯ ದೇವನು. ಅದಕ್ಕೋಸ್ಕರ ಆ ತಂದೆಗೆ ನಾವು ಗೋಧಿಯಿಂದ ಮಾಡಿದಂಥ ಪದಾರ್ಥಗಳನ್ನು ನೈವೇದ್ಯ ಮಾಡ್ತೀವಿ. ಹಾಗೂ ಅದನ್ನು ಗೋಧಿಯನ್ನು ಯಾರಿಗಾದರೂ ದಾನ ಮಾಡಿದಾಗಲೂ ಕೂಡ ಅಷ್ಟೇ ವಿಶೇಷತೆ ಇರುತ್ತೆ. ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ.